ಸಮಯ ಬರ್ತೈತಿ, ಬಹಳ ಕೆಟ್ಟ ಸಮಯ ಬರ್ತೈತಿ. ನಿನ್ನ ಹತ್ರನ ಬರ್ತೈತಿ, ನಿನ್ನ ಹೆಗಲೇರ್ತೈತಿ, ತಲಿ ಮ್ಯಾಲ ಹತ್ತತೈತಿ, ತಲಿ ಮ್ಯಾಲ ಹತ್ತಿ ತಲಿನ ಕುಕ್ಕತೈತಿ. ಸೋಲ್ತೀಯಾ? ಸೋತ್ ಬಿಡ್ತೀಯಾ? ಸೋಲಿಗೆ ಶರಣಾಗ್ಬಿಡ್ತೀಯಾ? ಸತ್ತು ಬಿಡು, ಬೇಕಾದ್ರ ಸತ್ತು ಬಿಡು. ಸೋಲಿಗೆ ಮಾತ್ರ ಶರಣಾಗಬೇಡ, ಸೋಲಿಗೆ ಮಾತ್ರ ಶರಣಾಗಬೇಡ. ಅತ್ತು ಬಿಡು, ಗಟ್ಟಿಯಾಗಿ ಅತ್ತು ಬಿಡು. ಸೋಲಿನಿಂದ, ಸೋತ ನೋವಿನಿಂದ ಭಾರವಾದ ನಿನ್ನ ಹೃದಯ ಹಗುರಾಗುವವರೆಗೂ ಅತ್ತು ಬಿಡು. ಮನಸ್ಸು ಮರದಂತೆ ಮತ್ತೆ ಚಿಗುರಲು ಅತ್ತು ಬಿಡು. ಮತ್ತೆ ಯತ್ನವ ಮಾಡು, ಪ್ರಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು. ನಿನ್ನ ಪ್ರಯತ್ನವ ನೋಡಿ ನೋಡಿ ಆ ಸೋಲೆ ಮುಂದೊಂದು ದಿನ ನಿನ್ನ ಮುಂದೆ ಮಂಡಿಯೂರಿ ಮನಸಾರೆ ಸೋತು ಬಿಡಬೇಕು. ಚಿರತೆಗಿಂತಲೂ ವೇಗವಾಗಿ ಓಡಿದ ಉಸೇನ್ ಬೋಲ್ಟ್ ಸೋಲನ್ನೇ ಸೋಲಿಸಿದನಲ್ಲ, ಹಂಗೆ ಸೋಲಿಸಬೇಕು. ಯಾರೂ ಮಾಡಲಾರದಂತಹ ದಾಖಲೆಯನ್ನ ಮಾಡಿ ರನ್ಗಳ ಮಳೆಯನ್ನೇ ಹರಿಸಿದ ಸಚಿನ್ ತೆಂಡೂಲ್ಕರ್ ಸೋಲನ್ನೇ ಸೋಲಿಸಿದನಲ್ಲ, ಹಂಗೆ ಸೋಲಿಸಬೇಕು. ಹೇಳಪ್ಪ, ಮೇಲೇಳು. ಕುಂಟು ನೆಪ ಹೇಳ್ತಾ ಇದೀಯ ನೀನು, ಓಡಕ್ಕಾಗಲ್ಲ, ಕಾಲು ನೋವು ಅಂತ. ಅಲ್ಲಿ ಕಾಲಿಲ್ದವನು ರನ್ನಿಂಗ್ ರೇಸಲ್ಲಿ ಚಿನ್ನದ ಪದಕ ಪಡೆದಿದ್ದಾನೆ ಕಣೋ. ಕಣ್ಣು ನೋವು ಅಂತ ಇದೀಯಾ, ಅಲ್ಲಿ ಕಣ್ಣೇ ಇಲ್ಲದೆ ಇರೋಳು ಪರೀಕ್ಷೆ ಬರೆದು IAS pass ಆಗಿ ಇಂಟರ್ವ್ಯೂ ಕೊಡ್ತಾ ಇದ್ದಾಳೆ ಕಣೋ. ನೀನ್ ಯಾವುದೋ ಸಣ್ಣ ಕಾಯಿಲೆಯ ನೆಪ ಹೇಳ್ತಾ ಇದೀಯಾ. ಅಲ್ಲಿ ನೀನ್ ಇಷ್ಟೇ ದಿನ ಬದುಕೋದು, ಆಮೇಲೆ ಸತ್ತೋಗ್ತೀಯಾ ಅಂತ ಸಾವಿನ ಡೇಟ್ ತಗೊಂಡವ್ರೆ ಸಾಯ್ತೀನಿ, ಏನಾದ್ರೂ ಸಾಧಿ ಸಾಯ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಕಣೋ. ಬಡತನದ ನೆಪ ಹೇಳ್ತಾ ಇದೀಯ ನೀನು. ತೊಟ್ಟಿರೋ ಬಟ್ಟೆ ಬಿಟ್ರೆ ತೊಡಕೆ ಇನ್ನೊಂದು ಹೊತ್ತಿಗೆ ಬಟ್ಟೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಇನ್ನೊಂದು ಹೊತ್ತಿಗೆ ಊಟ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಂತವರೇ ಅಗರ್ಭ ಶ್ರೀಮಂತರಾಗಬೇಕು ಅಂತ ಹಗಲು ರಾತ್ರಿ ಇನ್ನೊಬ್ಬರ ಕೈ ಕೆಳಗೆ ದುಡಿತಾ ಇದ್ದಾರೆ ಕಣೋ, ಶ್ರಮ ಪಡ್ತಾ ಇದ್ದಾರೆ ಕಣೋ, ಸಾಯ್ತಾ ಇದ್ದಾರೆ ಕಣೋ. ಯಾಕೋ ಚಿಂತೆ ಮಾಡ್ತಾ ಇದೀಯಾ? ಜಸ್ಟ್ ಸೋತಿದ್ಯಾ ಅಷ್ಟೇ, ನೀನು ಸತ್ತಿಲ್ವಲ್ಲ. ಬಿಡು. ಗುಟ್ಕಾ ತಿನ್ನೋ ಚಟ ಇದೆಯಾ? ಈಗ ಬಾಯಲ್ಲಿ ಹಾಕಿದೀಯಾ? ನೀರ್ ಹಾಕೊಂಡು ಉಗಿದ್ ಬಿಡು. ಬರೀ ಬಾಯಿಂದಷ್ಟೇ ಅಲ್ಲ, ನಿನ್ನ ಮನಸಾರೆ ಮನಸ್ಸಿನಿಂದ ಇನ್ನ ಗುಟ್ಕಾ ತಿನ್ನಲ್ಲ ಅಂತ ನಿರ್ಧಾರ ಮಾಡಿ ಉಗಿದು ಬಿಡು. ಸಿಗರೇಟ್ ಸೇದ್ತಾ ಇದೀಯಾ? ಸಾಕು. ಇಷ್ಟು ದಿನ ಸೇದಿ ಹೊಗೆ ಬಿಟ್ಟಿದ್ದು ಸಾಕು, ಪರಿಸರ ಹಾಳು ಮಾಡಿದ್ದು ಸಾಕು, ನಿನ್ನ ದೇಹ ಹಾಳು ಮಾಡ್ಕೊಂಡಿದ್ದು ಸಾಕು, ಬಿಟ್ಬಿಡು ಅದನ್ನ. ಸಾರಾಯಿ ಕುಡಿತಾ ಇದೀಯಾ? ಸಾಕು. ಇಷ್ಟು ದಿನ ಕುಡ್ದಿದ್ ಸಾಕು, ಕುಡಿದು ಮನೆಯವರಿಗೆ ಸಿಟ್ಟು ತರಿಸಿದ್ದು ಸಾಕು, ಬಿಟ್ಟು ಬಿಡು. ಚಿಂತೆ ಹೆಸರು ಹೇಳ್ಕೊಂಡು ಹಾಳಾಗಿದ್ದು ಸಾಕು. ಬೆಳಕಾಗಬೇಕು ನೀನು. ನಿನ್ನಲ್ಲಿರುವ ಹುಳುಕುಗಳನ್ನ ಆರಿಸಿ ಕಿತ್ತೊಗೆದು, ಮಲಿನವಾದ ನಿನ್ನ ಮನಸ್ಸಿಗೆ ಶಾಂಪೂ ಪೆನಾಯಿಲ್ ಹಾಕಿ ತೊಳೆದು, ಕಾಡಿನಲ್ಲಿ ಬಿದ್ದ ಕಲ್ಲು ಬಂಡೆಯಂತಿರುವ ನಿನ್ನನ್ನು ನೀನು ಸುತ್ತಿಗೆ ಉಳಿ ತೆಗೆದುಕೊಂಡು ಕೆತ್ತನೆಯ ಮಾಡಿಕೋ. ಕೆಟ್ಟಿದ್ದನ್ನ ತೆಗೆದು ಹಾಕು, ಒಳ್ಳೆಯದನ್ನ ಮಾತ್ರ ಉಳಿಸಿಕೊಳ್ಳುತ್ತಾ ಹೋಗು. ನಿನಗೆ ಗೊತ್ತಿಲ್ಲದ ಹಾಗೆಯೇ ನಿನಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಎಲ್ಲರೂ ನೋಡುವ ರೀತಿಯ ವಿಗ್ರಹವಾಗಿ ಬಿಟ್ಟಿರುತ್ತೀನಿ.
ಸಕ್ರಿಯನಾಗು. ಹೆಗಲ ಮೇಲೆ ಹೆಗಲು ಬೀಳಲಿ, ಮೋಡವೇ ಕಳಚಿ ಬೀಳಲಿ, ತಲೆ ಕೆಡಿಸಿಕೊಳ್ಳಬೇಡ. ಹಿಡಿದ ಹಠ ಸಾಧಿಸುವವರೆಗೆ ಸಕ್ರಿಯನಾಗು. ಚಿಲ್ಲರೆ ಬುದ್ಧಿ ಇರೋ ಗೆಳೆಯರನ್ನ ಚೀ ತೂ ಅಂತ ಉಗಿದು ಬಿಟ್ಟು ಬಿಡು. ಅವರು ಬೆಳೆಯಲ್ಲ, ನಿನ್ನ ಬೆಳೆಯೋಕ್ಕೂ ಬಿಡಲ್ಲ. ಒಂಥರ ಕೊಬ್ಬರಿ ಇಲ್ಲದ ತೆಂಗಿನ ಚಿಪ್ಪಿದ್ದಂಗ ಅವರು. ಸುಟ್ಟು ಕೈ ಕಾಯಿಸ್ಕೊಳ್ಬೇಕಷ್ಟೇ. ಬದುಕಿದ್ರೆ ಬುದ್ಧಿವಂತ ಜಾಣ ವೈರಿಗಳ ಮುಂದೆನೆ ಬದುಕು. ಅವರು ನಮ್ಮ ಮುಂದೆ ಹಾದು ಹೋದಾಗಲೆಲ್ಲ ಸಾಧಿಸಬೇಕೆನ್ನೋ ಹಠನಾದ್ರೂ ಬೆಳೆಯುತ್ತೆ, ಸಾಧಿಸಬೇಕು ಅನ್ನೋ ಗರ್ವನಾದ್ರೂ ತುಂಬಿಕೊಳ್ಳುತ್ತೆ. ಕಾಂಜಿ ಪಿಂಜಿ ಚಿಲ್ರಿ ಬುದ್ಧಿ ಇರೋ ಗೆಳೆಯರನ್ನ ದೂರ ಮಾಡ್ಕೋ. ದೂರ ಅಂದ್ರೆ ಕಣ್ಣಿಗೆ ಕಾಣಲಾರದಷ್ಟು ದೂರ ಮಾಡಿಕೊಂಡು ಬಿಡು. ಬೇಡ, ಸಾಕು ಸಹವಾಸ, ಸಹವಾಸ ದೋಷ ಸಾಕು, ಬಿಟ್ಟು ಬಿಡು. ದೊಡ್ಡ ನಮಸ್ಕಾರ ಹಾಕಿ ಬಿಟ್ಟು ಬಿಡು, ಸಣ್ಣ ನಮಸ್ಕಾರವಲ್ಲ. ಈಗಿನ ಗೆಳೆಯರ ಬಗ್ಗೆ ನನಗೆ ಹೇಳಿಕೊಡಬೇಕಾಗಿಲ್ಲ. ಒಂದೇ ಚಡ್ಡಿಯೊಳಗೆ ಕಾಲ ಹಾಕಿದ ಗೆಳೆಯರೇ ಬೆಂಕಿ ಕಡ್ಡಿ ಕೀಚೋ ಕೆಲಸ ಮಾಡ್ತಿರ್ಬೇಕಾದ್ರೆ ಇನ್ನು ಎಂಥ ಯುಗ ಇದು, ಕಲಿಯುಗ. ಇಂಥ ಕಲಿಯುಗದಲ್ಲಿ ಎಂಥ ಗೆಳೆಯರಿರಬೇಕು? ಒಮ್ಮೆ ನೀನೇ ಯೋಚನೆ ಮಾಡಿ ನೋಡು. ನಮಸ್ಕಾರ.